ಜುಗೂಳ ಕೆಎಸ್‌ಎಸ್ ಪ್ರೌಢಶಾಲೆಯಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಯೋಗಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳು. ಕಾಗವಾಡ ತಾಲೂಕಿನ ಜುಗೂಳ ಗ್ರಾಮದ ಕರ್ನಾಟಕ ಶಿಕ್ಷಣ ಸಮಿತಿಯ ಪ್ರೌಢಶಾಲೆಯಲ್ಲಿ ಶನಿವಾರ ದಿನಾಂಕ 21ರಂದು ಬೆಳಗ್ಗೆ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ನಿಮಿತ್ತ ಮಕ್ಕಳಿಗೆ ಯೋಗಾಭ್ಯಾಸ ಹೇಳಿಕೊಡಲಾಯಿತು. ಯೋಗಗುರು ಮೋಹನ್ ಜಾಧವ್ ಆಗಮಿಸಿದ್ದ ಅತಿಥಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಯೋಗದ ವಿವಿಧ ಆಸನಗಳನ್ನು ಪ್ರದರ್ಶನ ಮಾಡಿ ಯೋಗಾಸನದ ವಿವಿಧ ಬಗೆಗಳನ್ನು ತಿಳಿಸಿಕೊಟ್ಟರು. ಕೆಎಸ್ಎಸ್ ಅಧ್ಯಕ್ಷ ವಿಲಾಸ್ ಕಡೋಲೆ ಮಾತನಾಡಿ, ಆರೋಗ್ಯವಂತ ಶರೀರಕ್ಕಾಗಿ ಯೋಗಾಭ್ಯಾಸ ಬಹಳ ಮುಖ್ಯವಾಗಿದ್ದು, ಹಿರಿಯರು, ಮಕ್ಕಳು ಎಲ್ಲರೂ ಪ್ರತಿದಿನ ಯೋಗ ಮಾಡುವುದರಿಂದ ಆರೋಗ್ಯವಂತರಾಗಿರಬಹುದು. ಭಾರತೀಯ ಭವ್ಯ ಸಂಸ್ಕೃತಿಯ ಪ್ರತೀಕವಾಗಿರುವ ಯೋಗಕ್ಕೆ ಇಂದು ವಿಶ್ವವೇ ತಲೆಬಾಗಿದ್ದು, ಪ್ರತಿ ವರ್ಷ ಜೂನ್ 21ರಂದು ವಿಶ್ವ ಯೋಗ ದಿನಾಚರಣೆಯನ್ನು ವಿಶ್ವದಾದ್ಯಂತ ಆಚರಿಸಲಾಗುತ್ತದೆ ಎಂದರು.
Opposite side. 1,
seriously ಮಾಡ್ಬೇಕಾ? ಮಾತಾಡ್ಬೇಡ್ರಲ್ಲಿ.
2, 3, 4. ಸ್ಕಂದ ಚಾಲನೆ. ಎರಡು ಕೈಗಳನ್ನು ಭುಜದ ಮೇಲೆ ಇಡ್ರಿ. ದೀರ್ಘವಾಗಿ ಉಸಿರನ್ನು ಒಳಗೆ ಎಳ್ಕೊಂತ ಕೈಗಳನ್ನು ಮೇಲೆ ಮಾಡ್ಬೇಕು. ರೆಡಿ? 1, 2, 1, 2, 3, 2. ವಿಶ್ರಾಮ. ತಾಡಾಸನ. ಎರಡು ಕೈಗಳನ್ನ ತಲೆ ಮೇಲೆ ಇಟ್ಕೊಳ್ರಿ. 1, 2, 3, 4. 1, 2, 3, 4. 1, 2, 3, 4. ವಿಪರೀತ ತಾಡಾಸನ. 1, 2, ಸೈಡ್ ಹೊಡ್ರಿ, ಕಾಲನ್ನು ಓಡ್ರಿ. 3, 4.
ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಚಾಲನೆ ನೀಡಲಾಯಿತು. ನಂತರ ಅತಿಥಿಗಳನ್ನು ಮತ್ತು ಯೋಗ ಗುರುಗಳನ್ನು ಸನ್ಮಾನಿಸಲಾಯಿತು. ಈ ವೇಳೆ ಶಾಲೆಯ ಚೇರ್ಮನ್ VM Kadole, ಜುಗುಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಕಾಸಾ ಪಾಟೀಲ್, ಯೋಗಗುರು ಮೋಹನ್ ಜಾಧವ್, ಮುಖ್ಯಾಧ್ಯಾಪಕ MC Hugar ಸೇರಿದಂತೆ ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇನ್ನು ಇದೇ ರೀತಿಯಾಗಿ ಮಾಂಜ್ರಿ ಗ್ರಾಮದ ಜಾಕೀರ್ ತರಾಳ್, ಸಂಜು ಕೊಕನೆ, ಬಜರಂಗ್ ಟೊನ್ಪೆ, ಪ್ರಕಾಶ್ ಪಾಟೀಲ್, ಅಶೋಕ್ ಹಿಂದುಳಿ, ಸಂತೋಷ್ ಮಳವಾಡೆ, ಸುಶಾಂತ್ ಬಡಿಗೇರ್, ದೀಪಕ್ ಟೊನ್ಪೆ ಸೇರಿದಂತೆ ಅನೇಕರು ಯೋಗಾಭ್ಯಾಸ ಮಾಡಿ ಯೋಗ ದಿನಾಚರಣೆ ಆಚರಿಸಿದರು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.